ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವು ಮತ್ತು ಹಲಸಿನ ಮೇಳಕ್ಕೆ ತಮ್ಗೆಲ್ರಿಗೂ ಕೂಡ ಸ್ವಾಗತ. ಆ, ಇವತ್ತಿನ ದಿನ ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಈ ಮಾವಿನ ಮೇಳದಲ್ಲಿ ನಾವು ಏನೆಲ್ಲ ನೋಡಬಹುದು, ನಾನಂತೂ ತುಂಬಾನೇ ಒಂದು ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ತಳಿಗಳು, ಮಾವಿನ ತಳಿಗಳನ್ನು ನಾವು ಈ ಲಾಲ್ಬಾಗ್ನಲ್ಲಿ ನೋಡ್ತಾ ಇದ್ವಿ, ಆ, ಯಾವ ರೀತಿಯ ಒಂದು ಮಾವಿನ ಮೇಳ ನಡೀತಾ ಇದೆ ನೋಡೋಣವಂತೆ ಬನ್ನಿ. ಲಾಲ್ಬಾಗ್ ಅಂದ ತಕ್ಷಣನೇ ಬೆಂಗಳೂರಿನ ಒಂದು ಫೇವ್ರೆಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಲಾಲ್ಬಾಗ್ನ ಒಂದು ಹೂವಿನ ತೋಟ ನಾವಿಲ್ಲಿ ಬಂದ ತಕ್ಷಣ ನೋಡುವಂತಹದ್ದು ದೇವಾಲಯವಿ ಹೂವಿನ ತೋಟಂ ಎನ್ನುವಂತಹ ಒಂದು ಕೊಟೇಶನ್ ಅನ್ನ ನೋಡ್ತೀವಿ. ಆ, ಬನ್ನಿ ಒಳಗಡೆ ಹೋಗೋಣ. ಕಟ್ ಮಾಡು. ಸ್ನೇಹಿತರೆ, ನೀವೇನಾದ್ರೂ ಲಾಲ್ಬಾಗ್ನ ಮಾವು ಮತ್ತು ಹಲಸಿನ ಮೇಳಕ್ಕೆ ಬರಬೇಕು ಅಂದ್ರೆ ಸುಮಾರು ಒಂದು ತಿಂಗಳ ಕಾಲ ಈ ಲಾಲ್ಬಾಗ್ನಲ್ಲಿ ನಡೆಯುತ್ತೆ. ಬೆಂಗಳೂರಿನ ಒಂದು ಪ್ರಸಿದ್ಧ ಜಾಗ ಈ ಲಾಲ್ಬಾಗ್. ಈ ಲಾಲ್ಬಾಗ್ನಲ್ಲಿ ನಡೀತಕ್ಕಂತಹ ಹಲಸು ಮತ್ತು ಮಾವಿನ ಮೇಳಕ್ಕೆ ಬೆಂಗಳೂರಿನ ನಾನಾ ಭಾಗಗಳಿಂದ, ಅಂದ್ರೆ ಬೆಂಗಳೂರಿನಲ್ಲಿ ನೆಲೆಸಿ ನೆಲೆಸಿರ್ತಕ್ಕಂತಹ ಎಲ್ಲ ಪ್ರದೇಶಗಳ ಜನರು ಕೂಡ ಈ ಮಾವು ಮತ್ತು ಹಲಸಿನ ಮೇಳಕ್ಕೆ ಆಗಮಿಸ್ತಾರೆ. ತುಂಬಾನೇ ಅದ್ಭುತವಾಗಿರುತ್ತೆ. ಇಲ್ಲಿ ನಾವು ಮಾವಿನ ಒಂದು ತಳಿಗಳನ್ನ ತಿಳ್ಕೊಳ್ಳೋದಕ್ಕೆ ಒಂದು ಉತ್ತಮ ಅವಕಾಶ. ಯಾವೆಲ್ಲ ತಳಿಗಳು ನಾವು ಮಾವಿನಲ್ಲಿ ನೋಡ್ತೀವಿ ಆ ಅನ್ನೋದನ್ನ ನಾವು ಇವತ್ತಿನ ದಿನ ಪ್ರಮುಖವಾಗಿ ತಿಳ್ಕೋಬಹುದು. ಬನ್ನಿ ನೋಡ್ತಾ, ಮುಂಗಾರಿನ ಒಂದು ಸಮಯ ಆರೋಗ ಆರಂಭ ಆಗ್ತಾ ಇರತಕ್ಕಂತಹ ಈ ಸಂದರ್ಭದಲ್ಲಿ ಆ ನಾಡಿನೆಲ್ಲೆಡೆ ಕೂಡ ಉತ್ತಮವಾದಂತಹ ಮಳೆ ಕೂಡ ಆಗ್ತಾ ಇದೆ. ಆ ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕೂಡ ಪ್ರತಿನಿತ್ಯ ಮಳೆ ಆಗ್ತಾ ಇದೆ. ಆ ಪರಿಸರ ಕೂಡ ತುಂಬಾನೇ ಅದ್ಭುತವಾಗಿ ಇದೆ ಲಾಲ್ಬಾಗ್ನಲ್ಲಿ. ಸ್ನೇಹಿತರೆ, ಒಂದು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಎನ್ನುವಂತಹ ಒಂದು ಕೊಟೇಶನ್ ಅನ್ನ ನಾವು ನೋಡ್ತೀವಿ. ಎಲ್ಲಿ ಅಂದ್ರೆ ಆ, ಕರ್ನಾಟಕದ ಪ್ರಮುಖ ಒಂದು ಯಾತ್ರಾ ಸ್ಥಳಗಳಲ್ಲಿ. ಆದ್ರೆ ಇಲ್ಲಿ ಕೈ ಮುಗಿದು ಒಳಗು ಒಳಗೆ ಬಾ ಆ, ಒಂದು ಸಸ್ಯ ತೋಟದ ಒಳಗೆ ಎನ್ನುವಂತಹ ಒಂದು ಕೊಟೇಶನ್ ಅನ್ನ ಹೇಳಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಅತ್ಯದ್ಭುತವಾಗಿ ಅರಳಿ ನಗ್ತಾ ಇದೆ ಲಾಲ್ಬಾಗ್. ಇನ್ನು ಇಲ್ಲಿಗೆ ಲಾಲ್ಬಾಗ್ ಅಂದಾಗ ನಾವು ಸುಮಾರು ಎಕರೆಗಳ ಜಾಗವನ್ನ ನೋಡ್ತೀವಿ. ಇಲ್ಲಿ ಯಾವ ಕಡೆ ಹೋಗ್ಬೇಕು, ಎಲ್ಲಿ ಯಾವುದನ್ನ ನಾವು ರೀಚ್ ಮಾಡಬೇಕು ಅನ್ನೋದನ್ನ ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ ಮುಖ್ಯ ದ್ವಾರ ಎಲ್ಲಿದೆ, ಗ್ರಂಥಾಲಯ ಎಲ್ಲಿದೆ, ವೈದ್ಯಕೀಯ ಸೌಲಭ್ಯ ಎಲ್ಲಿದೆ, ಹಾಗೆ ಕೆರೆ ಮತ್ತು ಜಲಪಾತ ಎಲ್ಲಿದೆ, ಗಾಜಿನ ಮನೆ ಎಲ್ಲಿದೆ, ಜಾಪನೀಸ್ ಉದ್ಯಾನ ಎಲ್ಲಿದೆ, ವೈದ್ಯಕೀಯ ಸೌಲಭ್ಯ, ಈ ತರ ನಮಗೆ ಒಂದು ಡೈರೆಕ್ಷನ್ಸ್ ಅನ್ನ ಕೂಡ ತೋರಿಸುವಂತಹದನ್ನ ಕೂಡ ನಾವಿಲ್ಲಿ ನೋಡ್ತೀವಿ. ಗಿಡಗಳನ್ನ ಬೆಳೆಸೋದು ಒಂದು ಕಲೆ ಅಂತದನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ನಾವಿಲ್ಲಿ ನೋಡ್ತಾ ಇರೋದು ಹ್ಯಾಂಗಿಂಗ್ ಪಾರ್ಟ್ಸ್, ನೇತಾಡುವ ತೋಟ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ತೋಟಗಾರಿಕೆ ನಿರ್ದೇಶನಾಲಯ, ಡೈರೆಕ್ಟರೇಟ್ ಆಫ್ ಹಾರ್ಟಿಕಲ್ಚರ್. ಇನ್ನು ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಪುಟ್ಟ ದೇವಾಲಯ ದರ್ಶನವನ್ನ ಮಾಡೋಣ ಬನ್ನಿ. ಇದೇ ನೋಡಿ ಸ್ನೇಹಿತರೆ, ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಅದ್ಭುತ ಪುಟ್ಟ ದೇವಾಲಯ. ಗಣಪತಿಯನ್ನ ನೋಡ್ತೀವಿ, ಹಾಗೆ ಪಂಚಮುಖಿ ಶಿವನನ್ನ ನೋಡ್ತೀವಿ. ಪಂಚಮುಖ ಪಂಚಮುಖಿ ಶಿವನ ದರ್ಶನ ಕೂಡ ನಾವು ಲಾಲ್ಬಾಗ್ನಲ್ಲಿ ಪಡ್ಕೋಬೋದು. ನೋಡ್ತಿದ್ವಿ ಲಾಲ್ಬಾಗ್ನ ಒಂದು ರಮಣೀಯವಾದಂತಹ ಅದ್ಭುತವಾದಂತಹ ಸೊಗಸಾದಂತಹ ದೃಶ್ಯವನ್ನ. ಇನ್ನು ಲಾಲ್ಬಾಗ್ನಲ್ಲಿರ್ತಕ್ಕಂತಹ ಆ ದೇವಾಲಯದ ಪಕ್ಕದಲ್ಲೇ ಇರ್ತಕ್ಕಂತಹ ಈ ಮಾವಿನ ಮರ ನೋಡಿ, ಆ ಮರದ ತುಂಬ ಹಣ್ಣು. ಅದಕ್ಕೆ ಹೇಳೋದು, ಇನ್ನೇನು ಜೂನ್ ಬಂತು, ಪರಿಸರ ದಿನಾಚರಣೆ ಕೂಡ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಪರಿಸರದ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸುವಂತಹ ಸಾಕಷ್ಟು ಕಾರ್ಯಗಳು ಕೂಡ ವಿಶ್ವದಾದ್ಯಂತ ನಡೆಯುತ್ತೆ. ಆ ಪರಿಸರ ಅಂದ್ರೇನೆ ದೇವರು ಅಂತಾನೆ ಹೇಳ್ಬೋದು. ಖಂಡಿತ ನೀವೇನಾದರೂ ಲಾಲ್ಬಾಗ್ಗೆ ಭೇಟಿಯನ್ನ ಕೊಟ್ಟರೆ ಇದು ಒಂದು ಉತ್ತಮವಾದಂತಹ ಒಂದು ಸೀಸನ್. ನೀವು ಲಾಲ್ಬಾಗನ್ನ ಆನಂದಿಸ್ಬೇಕು, ಲಾಲ್ಬಾಗ್ನ ಸೌಂದರ್ಯವನ್ನ ಸವಿಬೇಕು ಅಂದ್ರೆ ಈ ಒಂದು ಸೀಸನ್ ಇದೆ ಅಲ್ವಾ, ಇದು ನಿಜವಾಗ್ಲೂ ಕೂಡ ಹೇಳಿ ಮಾಡಿಸಿದಂತಹ ಒಂದು ಸೀಸನ್ ಇದು. ಹಾಗೆಯೇ ಇಲ್ಲಿ ಬರ್ತಕ್ಕಂತಹ ಒಂದು ವಾಕಿಂಗ್ ಇರ್ಬೋದು ಅಥವಾ ಲಾಲ್ಬಾಗ್ ವೀಕ್ಷಣೆಗೆ ಬರುವಂತಹವ್ರು ಇರ್ಬೋದು, ಲಾಲ್ಬಾಗನ್ನ ಒಂದು ಕೆಲವೊಂದು ನಿಯಮಗಳನ್ನ ಕೂಡ ಪಾಲಿಸ್ಬೇಕು, ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಪರಿಸರ ವೀಕ್ಷಣೆಗೆ ಆ ನಾವೆಲ್ಲೆಲ್ಲೋ ಜಾಗವನ್ನ ಹುಡುಕೊಂಡು ಹೋಗ್ತೀವಿ. ಬೆಂಗಳೂರಿನಲ್ಲೇ ಇರ್ತಕ್ಕಂತಹ ಈ ಅದ್ಭುತ ಲಾಲ್ಬಾಗ್ನ ಸೊಬಗನ್ನ ನೋಡಿ ಆ ಒಂದು ಮುಂಗಾರಿನ ಸಮಯದಲ್ಲಿ.
ಇನ್ನು ಇಲ್ಲಿ ನಾವು ನೋಡ್ತಾ ಇರೋದು ಅರ್ಬೇರಿಯಂ ವಿಭಾಗ ಕೂಡ ಇದೆ. ಇಲ್ಲಿ ನಾವು ಬೇರೆ ಬೇರೆ ವಿಧಗಳಲ್ಲಿ ಕೂಡ ನೋಡ್ತೀವಿ. ಡ್ರೈ ಪ್ಲಾಂಟ್ಸ್ ಇರ್ಬೋದು ಅಥವಾ ಒಂದು ಪ್ಲಾಂಟೇಶನ್ ಮಾಡುವಂತಹ ಮೆಥಡ್ ಇರ್ಬೋದು, ಅದೆಲ್ಲವನ್ನು ಕೂಡ ನಾವು ಲಾಲ್ಬಾಗ್ನಲ್ಲಿ ಕಾಣ್ಬೋದು. ಇದು ಬಂದು ಅರ್ಬೇರಿಯಂ ವಿಭಾಗ. ಇದಷ್ಟೇ ಅಲ್ಲ ಸ್ನೇಹಿತರೆ, ಮರದ ಪೊಟರೆ, ಬಿಲ, ಎತ್ತರದ ಹುಲ್ಲು ಹಾಸು ಮತ್ತು ಪೊದೆಗಳಲ್ಲಿ ಹಾವುಗಳು ಇರೋ ಒಂದು ಸಂಭವ ಇದೆ ಅನ್ನೋ ಒಂದು ನೋಟಿಫಿಕೇಶನ್ ಕೂಡ ಹಾಕಿದ್ದಾರೆ. ಆ ತರಹದ ಒಂದು ಸಿಚುವೇಶನ್ ಅನ್ನ ನಾವು ಸಾಕಷ್ಟು ನೋಡ್ತೀವಿ ಲಾಲ್ಬಾಗ್ನ ಸಸ್ಯ ತೋಟದಲ್ಲಿ. ನೋಡ್ತಾ ಇದ್ದೀವಿ ಬೆಂಗಳೂರಿನ ಅದ್ಭುತ ಸೊಗಸಾದ ಲಾಲ್ಬಾಗ್ನ ದೃಶ್ಯಗಳನ್ನ. ನಾವು ಸುಂದರ ಪರಿಸರಕ್ಕೆ ಮಲೆನಾಡು ಹೋಗ್ತೀವಿ, ಚಿಕ್ಕಮಗಳೂರು ಹೋಗ್ತೀವಿ, ಹಾಗೆಯೇ ಘಾಟ್ ಸೆಕ್ಷನ್ ಎಲ್ಲ ಹೋಗ್ತೀವಿ. ಬೆಂಗಳೂರಿನಲ್ಲೂ ಕೂಡ ಈ ಥರದ ಒಂದು ಅದ್ಭುತವಾದಂತಹ ಒಂದು ಸ ನಿಸರ್ಗವನ್ನು ನೋಡ್ಬೋದು. ನಾವು ಊಟಿಗೆ ಹೋದಷ್ಟೇ ಒಂದು ಖುಷಿಯನ್ನು ಕೂಡ ಈ ಲಾಲ್ಬಾಗ್ ಕೊಡುತ್ತೆ. ಅದು ಈ ಸಮಯದಲ್ಲಿ ಅಂದರೆ ಮುಂಗಾರಿನ ಸಮಯದಲ್ಲಂತೂ ಮತ್ತಷ್ಟು ಅದ್ಭುತವಾಗಿ ಇರುತ್ತೆ. ನೋಡ್ತಾ ಇದ್ದೀವಿ ಲಾಲ್ಬಾಗ್ನ ಸಸ್ಯ ತೋಟದಲ್ಲಿ ಭಾನುವಾರ ಆಗಿರೋದ್ರಿಂದ ತಮ್ಮ ಕುಟುಂಬಗಳ ಸಮ್ ಸಮೇತ ಇಲ್ಲಿಗೆ ಆಗಮಿಸ್ತಾರೆ. ತಮ್ಮ ಬಿಡುವಿನ ರಜೆಯ ಸಮಯವನ್ನ ಆನಂದವಾಗಿ ಕೂಡ ಇಲ್ಲಿ ಕಳೀತಾರೆ. ಇನ್ನು ಇಲ್ಲೇ ಲಾಲ್ಬಾಗ್ನಲ್ಲೇ ಬೆಳೆದಿರ್ತಕ್ಕಂತಹ ಮಾವಿನ ಹಣ್ಣನ್ನ ಕೂಡ ಇಲ್ಲಿ ಮಾರ್ತಾ ಇರ್ತಾರೆ. ಸರ್, ಇಲ್ಲಿಗೆ ಬಂದವ್ರು ತಗೊಳ್ತಾ ಇರ್ತಾರ ಮಾವಿನ ಹಣ್ಣನ್ನ?
ಹಾಂ, ತಗೊಂಡು.
ಯಾವ ಒಂದು ತಳಿ ಇದು, ಮಾವಿನ ಹಣ್ಣಿನ ತಳಿ ಇದು?
ಇದು ಮಲ್ಲಿಕ, ರಸ್ಪುರಿ, ಸೇಂದೂರ, ಅದು ಎಲ್ಲ ಮಿಕ್ಸ್ ಐತೆ.
ಹಾ ಹ್ಮ್
ಅದು ರೇಟು ಇದು ಎಂಬತ್ತು ರೂಪಾಯಿ, ಇದು ಎಂಬತ್ತು, ಇದು ಐವತ್ತು.
ರೇಟ್ ಎಷ್ಟು? ಹಾ ಓಕೆ, ನೋಡ್ತಿದೀವಲ್ಲ ಸ್ನೇಹಿತರೆ, ನಾವು ಎಲ್ಲ ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿ ತಗೊಬಂದ ಹೌದು ಮಾರ್ತಾರೆ.
ವಿತೌಟ್ ಕೆಮಿಕಲ್ ಅಮ್ಮ.
ಆದರೆ ಲಾಲ್ಬಾಗ್ನಲ್ಲಿ ಯಾವ ಥರ ಯಾವುದೇ ಒಂದು ಔಷಧಿಯನ್ನ ಸಿಂಪಡಣೆ ಮಾಡದೆ ನೈಸರ್ಗಿಕವಾಗಿ ಮರದಿಂದ ಬಿದ್ದಿರುವಂತಹ ಹಣ್ಣು ಇದು. ಹಾಗೇನೆ ಆ ಇಲ್ಲಿ ಸಿಗುವಂತಹ ಈ ಹಣ್ಣನ್ನ ಇಲ್ಲಿ ನಾವು ಬಂದ್ರೆ ಕೂಡ ತಗೋಬಹುದು. ಇಲ್ಲಿ ನಾನಾ ರೀತಿಯ ಮರಗಳ ಒಂದು ಜಾತಿಗಳನ್ನ ಕೂಡ ಕಾಣ್ಬೋದು. ನೋಡ್ತಾ ಇದ್ವಿ ಹಲಸಿನ ಹಣ್ಣಿನ ಒಂದು ಮರ, ಮರದ ತುಂಬ ಹಣ್ಣು ಕೂಡ ಇದೆ. ಈಗ ಲಾಲ್ಬಾಗ್ನಲ್ಲಿ ಹಲಸು ಮತ್ತು ಮಾವಿನ ಮೇಳ ನಡೀತಾ ಇದೆ ಅಲ್ವಾ, ಆ ಕಾರಣಕ್ಕೆ ಬೆಳಗ್ಗೆಯಿಂದನೇ ಇಲ್ಲಿಗೆ ಗ್ರಾಹಕರ ದಂಡು ಕೂಡ ಹರಿದು ಬರ್ತಾ ಇದೆ. ಸ್ನೇಹಿತರೆ, ಈ ಮರವನ್ನ ನೋಡಿ, ಆ ಮರದ ತುಂಬ ಕೂಡ ಜೇನು ಗೂಡನ್ನ ಕಟ್ಟಿರೋದನ್ನ ಕೂಡ ನೋಡಬಹುದು. ಅದ್ಭುತವಾದಂತಹ ದೊಡ್ಡದಾದಂತಹ ಮರ ಇದು. ಬುಡ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ.
ಇವತ್ತು ಸಂಡೇ ಆಗಿರೋದ್ರಿಂದ ನನಗೂ ಕೂಡ ಸ್ಕೂಲ್ಗೆ ರಜೆ ಇತ್ತು. ಆ ಕಾರಣಕ್ಕೆ ಲಾಲ್ಬಾಗಿನ ಒಂದು ಸೊಬಗನ್ನ ನೋಡೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಈಗ ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ಇದ್ದೀನಿ. ಆ, ಇಲ್ಲಿ ಒಂದು ಸ್ಟಾಲ್ ಅಲ್ಲಿ ನಿಂತಿದ್ದೀನಿ ನಾನು. ಸರ್, ಸ್ಟಾಲ್ ಹೆಸರೇನು? ಫೋರ್ಟಿ ಸೆವೆನ್ ಇದು. ಆ, ಇಲ್ಲಿ ಯಾವ ತರ ಒಂದು ತಳಿಗಳು ಸಿಗ್ತಾ ಇದೆ ಅವರು ಹೇಳ್ತಾರೆ. ಸರ್, ಇದು ಯಾವ ಹಣ್ಣಿದು? ಮೈಕ್ ಹಾಕೋಬೇಕು ಅನ್ಸುತ್ತೆ. ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ಇದ್ದೀನಿ. ಒಂದು ಸ್ಟಾಲ್ ಹತ್ರ ಇದ್ದೀನಿ ನಾನು. ಇಲ್ಲಿ ಯಾವ ತರ ತಳಿಗಳು ಸಿಗ್ತಾ ಇದೆ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ, ಸರ್ ನಿಮ್ ಸ್ಟಾಲ್ ಹೆಸರು ಹೇಳಿ.
ನಮ್ಮ ಸ್ಟಾಲ್ ಹೆಸರು B V D R mangoes ಅಂತ.
ಹಾ, ಎಲ್ಲಿಂದ ಬಂದಿರೋದು?
ನಮ್ದು Srinivaspura madam.
Srinivaspura, Kolar district.
ಹಾ, Kolar district, Bandapalli village.
Okay, ನಿಮ್ಮಲ್ಲಿ ಯಾವ ತಳಿಗಳಿದೆ ತೋರಿಸ್ತೀರಾ ನಮ್ಮ ವೀಕ್ಷಕರಿಗೆ?
ಹಾ, ನಮ್ಮ ಹತ್ರ ಮಲ್ಗೋವಾ ಇದೆ.
ಹಾ.
ಮಲ್ಗೋವಾ ಇದೆ ಮೇಡಮ್ ನಮ್ಮ ಹತ್ರ.
ಓಕೆ, ರೇಟ್ ಏನು ಸರ್ ಅದು?
ಮತ್ತೆ Rate one fifty rupees madam Malgova.
Okay, ಇದು?
ಇದು ಬಾದಾಮಿ.
ಓಕೆ, ಏನ್ rate?
Hundred rupees kilo.
Hundred rupees kilo.
Hundred rupees per kilo.
Okay, ಇದು?
ಮತ್ತೆ ಮಲ್ಲಿಕಾ ಇದೆ ಮೇಡಮ್. ಇದು hundred rupees kilo.
Okay, Hundred rupees. ಇದು?
ಇದು sugar baby, one seventy rupees kilo madam.
One seventy rupees. ಇದು?
Sugar baby madam. ಅದು ತೋತಾಪುರಿ. ಇದು ತೋತಾಪುರಿ.
ಓಕೆ, ಹಾ
ಆ, ಇದು ಚಿತ್ರಾನ್ನ ಎಲ್ಲ ಮಾಡ್ತಾರೆ ಇದರಲ್ಲಿ.
ಹಾ ಓಕೆ, ಇದು ಇದು ಯಾವ ತಳಿ ಇದು?
ಅದು ಫಿಫ್ಟಿ ರುಪೀಸ್ ಕಿಲೋ. ಇದು ಮೇಡಮ್, ಅದು ಇಮಾಮ್ ಪಸಂದ್ ಅಂತ.
ಓಕೆ,
ಅದು ಆಚೆ ಮಾರ್ಕೆಟ್ ಅಲ್ಲಿ ಅಷ್ಟು ಸಿಗಲ್ಲ, ಅವೈಲೇಬಲ್ ಇಲ್ಲ.
ಹಾ ಹ್ಮ್ ಅಂದ್ರೆ ಇದು ನೈಸರ್ಗಿಕವಾಗಿ ಹಣ್ಣು ಮಾಡಿರೋ, ಓಕೆ, ಆರ್ಗ್ಯಾನಿಕ್, ಕೆಮಿಕಲ್ಸ್ ಯೂಸ್ ಮಾಡಿಲ್ಲ.
Two hundred rupees kilo. ನೈಸರ್ಗಿಕವಾಗಿ ಹಣ್ಣು ಮಾಡಿರೋದು, ಆರ್ಗ್ಯಾನಿಕಲಿ. ಯಾವುದೇ ತರ ಕೆಮಿಕಲ್ಸ್ ಕಾರ್ಬೈಡ್ ಇಲ್ಲ.
ಹೌದು, ಕೆಮಿಕಲ್ಸ್ ಅಂದ್ರೆ ನಾವು ನೋಡಿದ ತಕ್ಷಣ ಬಣ್ಣನೇ ಗೊತ್ತಾಗುತ್ತೆ ಅಲ್ವಾ?
ಹ. ಹೌದೌದು.
ಓಕೆ, ಇದು ಇದು ಯಾವ ತಳಿ?
ಅದು ಆಮ್ಲೆಟ್ ಅಂತ madam, pickle mango, pickle variety.
okay, ಇದೆಷ್ಟು ಕೆಜಿ ಬರುತ್ತೆ ಸರ್ ಒಂದು ಹಣ್ಣು?
ಅದಕ್ಕೆ ಒಂದು ಒಂದೂವರೆ ಕೆಜಿ ಬರುತ್ತೆ ಮೇಡಮ್.
ಒಂದು ಒಂದೂವರೆ ಕೆಜಿ ಒಂದು ಕಾಯಿ.
ಹೌದು.
Okay, very nice. ಇದು?
ಅದು ಸಕ್ಕರೆ ಗೊತ್ತೇ ಮೇಡಮ್ ಅದು.
ಓಕೆ, ಸಕ್ಕರೆ ಗೊತ್ತು. ಇದು ಏನ್ ರೇಟ್ ಇದೆ?
ಅದು one seventy one seventy rupees K G.
One seventy. Hmm thank you sir.
Thank you madam.
ಇದೀವಿ ಸ್ಟಾಲ್ ನ ಹತ್ತಿರ ಇದೀವಿ. ಮಾವಿನ ಮೇಳದಲ್ಲಿ ಇರ್ತಕ್ಕಂತಹ ಮತ್ತೊಂದು ಸ್ಟಾಲ್ ಇದು. ಸರ್, ಇದು ಯಾವ ಹಣ್ಣು ಹೇಳ್ತೀರಾ ನಮ್ಮ ಗ್ರಾಹಕ ವೀಕ್ಷಕರಿಗೆ?
ಮೇಡಮ್, ಇದು ಇದು ಬಾದಾಮಿ ಹಣ್ಣು, ಆಲ್ಫಾನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ರೈತರು ನೈಸರ್ಗಿಕವಾಗಿ ಬೆಳೆದು ಅವರೇ ಸೊ ಕಷ್ಟಪಟ್ಟು ಬೆಳೆದು ಈಗ ಲಾಲ್ಬಾಗ್ ಅಲ್ಲಿ ಮಾರ್ತಾ ಇದ್ದಾರೆ.
ಹ್ಮ್
ಸೊ ರೈತರಿಗೆ ಅನುಕೂಲ ಆಗುತ್ತೆ.
ಓಕೆ,
ಎಲ್ಲಾ ಜನ ಬಂದು ಇಲ್ಲೇ ತಗೊಳ್ಳಿ, ರೈತರ ಹತ್ರ ಡೈರೆಕ್ಟ್ ಆಗಿ ನೇರವಾಗಿ ರೈತರ ಹತ್ರ ತಗೊಳ್ಳಿ, ಅವ್ರಿಗೂ ಒಂದಷ್ಟು ಒಳ್ಳೇದಾಗುತ್ತೆ.
ಹ್ಮ್ ಓಕೆ, ನೇರವಾಗಿ ರೈತರಿಂದ ಗ್ರಾಹಕರಿಗೆ.
ರೈತರಿಂದ ಗ್ರಾಹಕರಿಗೆ ಕಾನ್ಸೆಪ್ಟ್ ಇದು.
ಹ್ಮ್ ಓಕೆ, ಇದು ಯಾವ ಒಂದು ತಳಿ ಸರ್ ಇದು?
ಇದು ಸಿಂಧೂರ ಹಣ್ಣು ಮೇಡಮ್ ಇದು.
ಸಿಂಧೂರ.
ಹಾ,
ಹ್ಮ್ ಓಕೆ, ಇದು?
ಇದು ಅಷ್ಟೇ ಆಲ್ಫಾನ್ಸ್ ಅದು.
ಓಕೆ, ಒಟ್ಟು ಎಷ್ಟು ತಳಿಗಳನ್ನ ಇಟ್ಟಿದ್ದೀರಾ ನಿಮ್ಮ ಸ್ಟಾಲ್ ಅಲ್ಲಿ?
ಅದು ಆಲ್ಫಾನ್ಸ್. ನಮ್ಮ ಸ್ಟಾಲ್ ಅಲ್ಲಿ ಆರು ತಳಿಗಳನ್ನ ಇಟ್ಕೊಂಡಿದೀವಿ.
ಹಾ ಹಾ
ಸೊ ಇದು ದಸೇರಿ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಹಣ್ಣು.
ಓಕೆ,
ಹಾಗೆ ಇದು ಮಲ್ಲಿಕಾ ಅಂತ ಹೇಳಿ
ಹ್ಮ್ ಇದು ಕೆಜಿ ಎಷ್ಟಿದೆ?
ಇದು ನಾವು ಹಂಡ್ರೆಡ್ ರುಪೀಸ್ ಮಾಡ್ತಾ ಇದೀವಿ. ಸೊ ಲಾಲ್ಬಾಗ್ನವರು ನೂರ ಮೂವತ್ತೈದು ರೂಪಾಯಿ ಹೇಳಿದ್ದಾರೆ.
ಓಕೆ. ಹ್ಮ್
ನಾವು ಗ್ರಾಹಕರಿಗೆ ಒಳ್ಳೇದಾಗ್ಲಿ ಅಂತ ಇನ್ನ ಕಡಿಮೆಗೆ ಮಾಡ್ತಾ ಇದೀವಿ.
Okay, thank you sir.
Thank you.
ಒಂದು ಸ್ಟಾಲ್ಗಳನ್ನ ಮಾಡಿದ್ದಾರೆ ಇವತ್ತಿನ ಲಾಲ್ಬಾಗ್ ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ. ನೋಡ್ತಾ ಇರ್ಬೋದು, ಆ ಇಲ್ಲಿ ಆ, ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅನ್ನೋ ಒಂದು ಆ ಕಾನ್ಸೆಪ್ಟ್ ಮೇಲೆ ಲಾಲ್ಬಾಗ್ ನಲ್ಲಿ ಮಾವಿನ ಮೇಳ ನಡೀತಾ ಇದೆ. ನೋಡ್ತಾ ಇದೀವಿ ನಾವು. ಆ ಇದೆಲ್ಲ ಕೂಡ ಗಿಡದಿಂದ ನೇರವಾಗಿ ತಂದಿರುವಂತಹ ಹಣ್ಣುಗಳು, ಯಾವುದೇ ರೀತಿಯ ಒಂದು ಕೆಮಿಕಲ್ಸ್ ಅನ್ನ ಯೂಸ್ ಮಾಡದೆ ಆ ನೈಸರ್ಗಿಕವಾಗಿ ಹಣ್ಣು ಮಾಡಿರುವಂತಹ ಮಾವಿನ ತಳಿಗಳನ್ನ ನಾವು ನೋಡ್ತಾ ಇದ್ವಿ. ಆ ಬೆಂಗಳೂರಿನಲ್ಲಿ ನಾವು ಎಲ್ಲಾ ಕಡೆ ಕೂಡ ಮಾವಿನ ಹಣ್ಣು ಸಿಗುತ್ತೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಇಲ್ಲಿ ನೇರವಾಗಿ ಆ ಕೆಮಿಕಲ್ಸ್ ಇಲ್ಲದೆ ಹಣ್ಣು ಮಾಡಿರುವಂತಹ ಹಣ್ಣು ನಮ್ಗೆ ಇವತ್ತಿನ ದಿನ ಲಾಲ್ಬಾಗ್ ನಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ಗಿಡದಿಂದ ಹಾಗೆ ಬಂದಿರೋದನ್ನ ಕೂಡ ಆ ಫ್ರೆಶ್ನೆಸ್ ನಮ್ಗೆ ಹಾಗೇನೆ ಕಾಣಿಸ್ತಾ ಇದೆ. ಸರ್, ಏನ್ ರೇಟ್ ಇದು? ಅರವತ್ತು ರೂಪಾಯಿ. ಆ, ನೋಡ್ಬೋದಲ್ವಾ, ಆ, ನಾವು ಬೇರೆ ಕಡೆ ತಗೊಂಡ್ರೆ ಇದೇ ಹಣ್ಣು ಇನ್ನೂರು ರೂಪಾಯಿ ಕಮ್ಮಿ ಅಂತೂ ಸಿಗಲ್ಲ. ಆ ಆತರ ಆ, ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಒಂದು ಕಾನ್ಸೆಪ್ಟ್ ಮೇಲೆ ಪ್ರತಿ ವರ್ಷ ಕೂಡ ಮಾವಿನ ಮೇಳ, ಹಲಸಿನ ಮೇಳ ನಡೆಯುತ್ತೆ. ಆ ಘಮ ನಮ್ಗೆ ಆ, ಬರ್ತಾನೆ ಎಂಟ್ರೆನ್ಸ್ ಅಲ್ಲೇನೆ ಗೊತ್ತಾಗುತ್ತೆ. ಆ ಇವತ್ತಿನ ದಿನ ನಡೀತಾ ಇರ್ತಕ್ಕಂತಹ ಮಾ ಆ, ಮಾವಿನ ಮೇಳಕ್ಕೆ ತಮಗೂ ಕೂಡ ಸ್ವಾಗತ. ನೋಡ್ತಾ ಇದೀವಿ ಯಾವ ರೀತಿಯ ಒಂದು ತಳಿಗಳು ಆ ಸಿಗ್ತಾ ಇದೆ ಇವತ್ತಿನ ದಿನ ಅಂತ. ಪಾಸ್ ಮಾಡ್ತಾ ಇದ್ದೆ. ಇವತ್ತಿನ ದಿನ ಸಂಡೇ ಆಗಿರೋದ್ರಿಂದ ಆ ಸಾಕಷ್ಟು ಆ, ಜನ ಕೂಡ ಈ ಒಂದು ಮಾವಿನ ಮೇಳಕ್ಕೆ ಬರ್ತಾ ಇದ್ದಾರೆ. ಇನ್ನು ನಾವ್ ಇಲ್ಲಿ ನೋಡ್ತಾ ಇರೋ ಒಂದು ಸ್ಟಾಲ್ ಬಂದು ಕೋಲಾರದಿಂದ ಪ್ರೆಸೆಂಟ್ ಮಾಡ್ತಾ ಇರೋಂತಹ ಒಂದು ಸ್ಟಾಲ್ ಅನ್ನ ನೋಡ್ತಾ ಇದ್ವಿ. ಆ ಕೋಲಾರ ಜಿಲ್ಲೆಯಿಂದ ಬಂದಿರತಕ್ಕಂತಹ ಮಾವಿನ ಒಂದು ಹಣ್ಣಿನ ಒಂದು ಸ್ಟಾಲ್ ಇದು. ಇದೆ. ಆ ಇದು ನೋಡಿ, ಇದು ಆ ಹಣ್ಣು ನೋಡಿ, ಇದು ನೈಸರ್ಗಿಕವಾಗಿ ಆ ಮರದಿಂದ ತಂದಿರಂತಹ ಒಂದು ಹಣ್ಣುಗಳು ಇದು.
ಎಲ್ಲಿಂದ ಸರ್ ನೀವು ಸ್ಟಾಲ್ ಮಾಡಿ? ಹಾ ಹಾ ಇದು ಕೂಡ ಶ್ರೀನಿವಾಸಪುರ ಕೋಲಾರದಿಂದ ಬಂದಿರಂತಹ ಒಂದು ಮಾವಿನ ಹಣ್ಣಿನ ತಳಿಗಳು. ಹ್ಮ್. ರಸ್ಪುರಿ ಇದೆ, ಮಲ್ಲಿಕಾ, ಸಕ್ಕರೆ ಗುಟ್ಲೆ, ಹಾಗೆ ಹಿಮಾಮ್ ಪಸಂದ್, ಕೇಸರ್, ಮಲ್ಲಿಕಾ, ಮಲ್ಗೋವಾ, ಹೀಗೆ ನಾವು ಮಾವಿನ ಹಣ್ಣಿನಲ್ಲೂ ಕೂಡ ಸಾಕಷ್ಟು ವಿಧಗಳನ್ನ ನೋಡ್ತೀವಿ. ಆ ಎಲ್ಲ ಒಂದು ಹಣ್ಣುಗಳ ವಿಧಗಳನ್ನು ಕೂಡ ಒಟ್ಟಿಗೆ ನೋಡುವಂತಹ ಒಂದು ಆ ಸಮಯ ಈಗ ಲಾಲ್ಬಾಗ್ ನಲ್ಲಿ. ನಾವು ಬೇರೆ ಕಡೆ ಅಂದಾಗ ನಮ್ಗೆ ಒಂದಷ್ಟು ಸೀಮಿತ ವಿಧಗಳಲ್ಲಿ ಮಾತ್ರ ನೋಡ್ತೀವಿ. ಇಲ್ಲಿ ಈಗ ಲಾಲ್ಬಾಗ್ ನಲ್ಲಿ ನಡೀತಾ ಇರ್ತಕ್ಕಂತಹ ಮಾವಿನ ಮೇಳದಲ್ಲಿ ನಾವು ಸಾಕಷ್ಟು ವಿಧಗಳನ್ನ ಕೂಡ ನೋಡ್ತೀವಿ. ಇದು ಆ ಚೆರುಕು ರಸಂ ಮ್ಯಾಂಗೋ ಅಂತೆ. ಚೆರುಕು ರಸಂ ಇದು ಆ, ನೋಡ್ತಾ ಇದೀವಿ ನಾವು. ಚೆರುಕು ಅಂದ್ರೆ ಈ ಕನ್ನಡದಲ್ಲಿ ಕಬ್ಬು ಅಂತೀವಿ, ತೆಲುಗಲ್ಲಿ ಅದನ್ನೇ ಚೆರುಕು ಅಂತೀವಿ.
ಕಬ್ಬು.
ಚೆರುಕು ರಸಂ ಮ್ಯಾಂಗೋ ಇದು. ಆ ಓಕೆ, ಇದರಲ್ಲಿ ರಸ ಜಾಸ್ತಿ ಇರುತ್ತಂತೆ.
ಅದು ಜ್ಯೂಸ್ ಜಾಸ್ತಿ ಇರುತ್ತೆ ಅದ್ರಲ್ಲಿ.
ಇದು ಆ ಕಸ್ವುಲ್ ಕಸ್ ಮ್ಯಾಂಗೋ, ಕಸ್ವುಲ್ ಕಸ್ ಮ್ಯಾಂಗೋ. ಈ ಹೆಸರೇ ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಆ ನೆಕ್ಸ್ಟ್ ಇದು ಬಂದು ಆ ಟಾಮಿ ಅಕ್ಕಿನ್ ಮ್ಯಾಂಗೋ ಅಂತೆ. ಟಾಮಿ ಅಕ್ಕಿನ್ ಮ್ಯಾಂಗೋ ನೋಡ್ತಾ ಇದ್ವಿ. ನೆಕ್ಸ್ಟ್ ಇದು ಬಂದು ಆ, ಬಾದಾಮಿ, ಬಾದಾಮಿ ಮ್ಯಾಂಗೋ. ಆ ಇದು ಬಂದು ದಿಲ್ ಪಸಂದ್, ದಿಲ್ ಪಸಂದ್. ಅದು ಲಿಚ್ಚಿ ಮ್ಯಾಂಗೋ, ಹಾಗೆ ಅದು ದಶೇರಿ ಮ್ಯಾಂಗೋ. ಇದು ಕೆಟ್ ಮ್ಯಾಂಗೋ, ಆ ಲಲ್ಲಿ ಮ್ಯಾಂಗೋ, ಮಾಯಾ ಮ್ಯಾಂಗೋ. ಇದು ಮಾಯಾ ಮ್ಯಾಂಗೋ ನೋಡಿ, ಇದು ಬಣ್ಣ ನೋಡಿ ಇದು ಸರ್.
ಮಾರ್ಕೆಟ್ ಅಲ್ಲಿ ಸ್ಪೆಷಲ್ ಅದು. ಇಲ್ಲಿ ಅಡಿಗೆ ಇದಕ್ಕೆ ಸ್ಪೆಷಲ್ ಅದು.
ಇದು ಮಾಯಾ ಮ್ಯಾಂಗೋ, ಆರ್ನೂರು ರೂಪಾಯಿ ಕೆಜಿ ಇದು. ಆ, ಅಲ್ಲಿ ಆ, ಇದು ಎಷ್ಟು ಲಲ್ಲಿ ಮ್ಯಾಂಗೋ? ಅದು two hundred rupees.
Two hundred K G.
Costly mango ಯಾವ್ದು ಸರ್ ಇದ್ರಲ್ಲಿ? ಅದೇನಾ ಆ, Maya ಮ್ಯಾಂಗೋನಾ?
Three hundred rupees single piece.
Okay. ಇದು ಬಂದು ಮಲ್ಲಿಕಾ, ಆ ತೋತಾಪುರಿ. ಇದು ನಾರ್ಮಲ್ ಆಗಿ ನಮ್ಗೆ ಸಿಗುತ್ತೆ ಎಲ್ಲಾ ಕಡೆನೂ. ಅದಾದ್ಮೇಲೆ ಇದು ಬಂದು ಹಿಮಾಮ್ ಪಸಂದ್ ಮ್ಯಾಂಗೋ. ನಾವಿಲ್ಲಿ ನೋಡ್ತಾ ಇರೋದು ಸಿಂಧೂರ ರಾಜಗಿರಿ ಮ್ಯಾಂಗೋ ನೋಡ್ತಾ ಇದೀವಿ. ಸಿಂಧೂರ ರಾಜಗಿರಿ ಇದು. ನಾನಿಲ್ಲಿ ಬೇರೆ ಬೇರೆ ವಿಧಗಳನ್ನ ತೋರಿಸ್ತಾ ಇದ್ದೀನಿ. ಇದು ಇಮಾಮ್ ಪಸಂದ್, ಇಮಾಮ್ ಪಸಂದ್ ಮ್ಯಾಂಗೋ ಇದು. ಹಾಗೇನೆ ನಾವು ಆ ಇದು ಬಂದು ಸಕ್ಕರೆ ಗುಂಟ್ಲೆ ಅಂತಾನ ಹೇಳ್ತಾರೆ ಇದು. ಆ, ಇದನ್ನ ನಾನು ತೋರ್ಸಿದೀನಿ ಆಲ್ರೆಡಿ. ಹಾ ಹಾ ಶುಗರ್ ಬೇಬಿ ಮ್ಯಾಂಗೋ ಇದು. ಓಕೆ, ಇಲ್ಲಿ ಒಂದು ಸ್ಟಾಲ್ ಅಲ್ಲಿ ಟೇಸ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಸರ್, ಇದು ಯಾವ ಹಣ್ಣು ಇದೆ?
ಮೇಡಮ್, ಇದು ತೋತಾಪುರಿ.
ತೋತಾಪುರಿ.
ಹ್ಮ್ ಎಷ್ಟು ರೇಟ್ ಇದೆ?
ಮೇಡಮ್ ಐವತ್ತು ರೂಪಾಯಿ ಕೆಜಿ.
ಓ,
ಹಾ ಹೇಳಿ.
ವೈಜ್ಞಾನಿಕ ರೀತಿಯಲ್ಲಿ ಕಾವು ಕಾಯಿಗಳನ್ನ ಕಟಾವು ಮಾಡಿ ನೈಸರ್ಗಿಕವಾಗಿ ಮಾಗಿಸಿದ ಹ್ಮ್ ಆಪೂಸ್ ಮಾವಿನ ಹಣ್ಣುಗಳು ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಸಾಕ್ ಬಿಡು. ಆ ಇಲ್ಲಿ ನೋಡ್ತಾ ಇರೋದು ನಾವು ರೆಡ್ ಬಾದಾಮ್ ಬಾದಾಮಿ ಹಣ್ಣು, ಒಂದು ಮಾವಿನ ಹಣ್ಣು ನೋಡ್ತಾ ಇರ್ಬೋದು. ಆ ನೈಸರ್ಗಿಕವಾಗಿ ಹಣ್ಣು ಮಾಡಿರುವಂತಹ ಹಣ್ಣುಗಳು ಇವೆಲ್ಲ ಕೂಡ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಹಣ್ಣು ಮಾಡಿರುವಂತಹದ್ದು. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಸಿಗ್ತಾ ಇರುವಂತಹ ಮಾವಿನ ಮೇಳಕ್ಕೆ ತಮ್ಗೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಹ್ಮ್
ನೂರ ಇಪ್ಪತ್ತಾರು ಬೋರ್ಡ್ ಕೊಟ್ಟಿದ್ದಾರೆ, ನಾವು ನೂರು ರೂಪಾಯಿ ಕೊಡ್ತೀವಿ.
ಹ್ಮ್ ಓಕೆ, ಇದು ಏನ್ ಆ
ಎಂಟು ದಿವಸ ಹದಿನೈದು ದಿವಸ ಇಡ್ಬೋದು ಮಾಗಿದ ಮೇಲೆ.
ಓಕೆ, ಆ ನಮ್ ಜೊತೆ ಇದ್ದಾರೆ ಅಂಗಡಿಯ ಮಾಲೀಕರು ನಮ್ ಜೊತೆ. ಸರ್ ಮಾತಾಡ್ತೀರಾ?
ಏನ್ ಮಾತಾಡ್ಬೇಕು?
ಆ ಎಲ್ಲಿಂದ ಬಂದಿರೋದ್ ನೀವು?
ನಾವು ಶ್ರೀನಿವಾಸಪುರ ತಾಲೂಕು, ಎಲ್ಲ ನೈಂಟಿ ಪರ್ಸೆಂಟ್ ಶ್ರೀನಿವಾಸಪುರ ತಾಲೂಕಲ್ಲಿ ಇರೋದು.
ಹ್ಮ್ ಹ್ಮ್
ಎಲ್ಲಾ ವೆರೈಟಿ ಹಣ್ಣುಗಳು ತಂದಿದ್ದಾರೆ. ಆರ್ಗ್ಯಾನಿಕ್, ಬೇರೆ ಕೆಮಿಕಲ್ ಇಲ್ಲ.
ಓಕೆ
ಏನೋ ನಮ್ಗೆ ಇಲ್ಲಿ ವ್ಯಾಪಾರ ಕಮ್ಮಿ,
ಓಕೆ ರೈತರು ಆ ನಿಜ, ರೈತರಿಗೆ ಸೇರುವಂತದ್ದು ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ತುಂಬಾ ಕಮ್ಮಿ. ಇವಾಗ ಅವ್ರು ಕೇಳಿದಷ್ಟು ಕೊಡ್ಬೇಕು ನಾವು, ಅಷ್ಟೇ ಆಗಿರೋದು ಪ್ರಾಬ್ಲಮ್.
ಆ ಹಾ ಹೌದು.
ನೂರ ಇಪ್ಪತ್ತು ರೂಪಾಯಿ ರೇಟ್ ಇದೆ, ನಾವು ಎಷ್ಟಂದ್ರೆ ಅಷ್ಟು ಕೊಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದ್ವಿ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸುವಂತಹ ಒಂದು ವಿಧಾನ ಅಂದ್ರೆ ಖಂಡಿತ ಇದೇನೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು ಅಂದ್ರೆ, ರೈತರು ನಮ್ಮ ದೇಶದಲ್ಲಿ ಚೆನ್ನಾಗಿ ಆಗ್ಬೇಕು ಅಂದ್ರೆ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸಿ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಕೆಲಸ ಆಗ್ಬೇಕು. ಇವತ್ತಿನ ದಿನ ನಮ್ಮ ಮಾವಿನ ಹಣ್ಣಿನ ರೈತರು ಕೂಡ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಸರ್, ಯಾವೆಲ್ಲ ತಳಿಗಳು ನಿಮ್ಮಲ್ಲಿ ಇದಾವೆ?
ನಮ್ಮ ಹತ್ರ ಎಲ್ಲ ವೆರೈಟಿನೂ ಇದೆ, ತಂದಿರೋದು ಎರಡೇ ಮೇಡಮ್ ಅವರೇ.
ಹ್ಮ್ ಹ್ಮ್
ಒಂದು ಇಲ್ಲಿ ಮಾರಕ್ಕಾಗಲ್ಲ ಅಂತ ನೋಡಿ, ಅವ್ರ ಹತ್ರ ಎಲ್ಲ ವೆರೈಟಿ ಇದೆ.
ಓಕೆ, ಒರಿಜಿನಲ್ ರೇಟ್ ಏನಿದೆ?
ಒರಿಜಿನಲ್ ರೇಟ್ ನೂರ ಇಪ್ಪತ್ತೈದು ರೂಪಾಯಿ ಇದೆ.
ನೀವ್ ಯಾವ ರೇಟ್ ಕೊಡ್ತಾ ಇದ್ದೀರಾ?
ನಾವು ಇವಾಗ ಅವ್ರು ಕೇಳಿದಷ್ಟು ಕೊಡ್ತೀವಿ.
ಚೆನ್ನಾಗಿದೆಯಾ ಹಲಸಿನ ಹಣ್ಣು?
ಅವಳಿಗೆ ಫುಲ್ ಇಷ್ಟ ಆಗಿದೆ.
ಚೆನ್ನಾಗಿದೆಯಾ? ಹಾಂ ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ಅರವಿಂದ್ ಅಂತ.
ಅರವಿಂದ್ ಸರ್, ನೀವು ಮಾವು ಮಾವು ಮತ್ತು ಹಲಸಿನ ಮೇಳಕ್ಕೆ ಬಂದಿದ್ದೀರಾ ಇವತ್ತಿನ ದಿನ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿತ್ತು. ಮೇಡಮ್, ಲಾಲ್ಬಾಗ್ನಲ್ಲಿ ಹಲಸಿನ ಮೇಳ ನಡೀತಾ ಇದೆ ಅಲ್ವಾ? ಯಾವ ರೀತಿಯಾಗಿ ನಡೀತಾ ಇದೆ ವ್ಯಾಪಾರ? ಚೆನ್ನಾಗಿ ಗ್ರಾಹಕರೆಲ್ಲ ಬರ್ತಾ ಇದ್ದಾರಾ? ಹೇಗಿದೆ ರೆಸ್ಪಾನ್ಸ್, ಯಾವ ಥರ ಇದೆ?
ಚೆನ್ನಾಗಿ ನಡೀತಾ ಇದೆ ಮೇಡಮ್. ನಿನ್ನೆ ಎಲ್ಲ ಜನ ಇರಲಿಲ್ಲ ಮೇಡಮ್, ಇವತ್ತು
ಇವತ್ತು ಭಾನುವಾರ ಅಲ್ವಾ, ತುಂಬ ಜನ ಬರ್ತಾ ಇದ್ದಾರೆ. ಹೇಗೆ ನಿಮಗೆ ಅನುಕೂಲ ಆಗ್ತಾ ಇದೆಯಾ?
ಪರವಾಗಿಲ್ಲ ಮೇಡಮ್, ಅನುಕೂಲ ಆಗ್ತಾ ಇದೆ ಆಗ್ತಾ ಇದೆ
ಅನುಕೂಲ ಆಗ್ತಾ ಇದೆ. ಓಕೆ, ಯಾವ ಊರಿಂದ ಬಂದಿರೋದು ನೀವು?
ಮೇಡಮ್. ತೂಪ್ಗೆರೆಯಿಂದ, ದೊಡ್ಡಬಳ್ಳಾಪುರ ತಾಲೂಕು ತೂಪ್ಗೆರೆ, ಹಾಂ, ಕಾಚಹಳ್ಳಿ ಊರಿಂದ ಬಂದಿರೋದು.
ಎಲ್ಲ ದೊಡ್ಡಬಳ್ಳಾಪುರ ಡಿಸ್ಟಿಕ್. ಹಾಂ, ಅಂದರೆ ಹಲಸಿನ ಹಣ್ಣನ್ನು ಮಾರಾಟಕ್ಕೆ ಮಾಡೋಕ್ಕೆ ಬಂದಿದ್ದೀರಾ. ಯಾವ ಥರ ತಳಿಗಳು ನೀವು ತಗೊಬಂದಿದ್ದೀರಾ ಇವತ್ತಿನ ದಿನ?
ಚಂದ್ರ ಹಲ್ಸು, ಶಿವರಾತ್ರಿ ಹಲ್ಸು, ಏಕಾದಶಿ ಹಲ್ಸು, ರುದ್ರಾಕ್ಷಿ ಹಲ್ಸು, ವೆರೈಟಿ ವೆರೈಟಿ.
ಹ್ಞೂ ಓ, ಅದರಲ್ಲೂ ಬೇರೆ ಬೇರೆ ಥರ ಇದೆ. ಯಾವ ಟೇಸ್ಟ್ ಚೆನ್ನಾಗಿರುತ್ತೆ?
ಚಂದ್ರ ಹಲ್ಸು ಚೆನ್ನಾಗಿರುತ್ತೆ, ಏಕಾದಶಿನೂ ಚೆನ್ನಾಗಿರುತ್ತೆ, ಶಿವರಾತ್ರಿ ಎಲ್ಲ ಹಣ್ಣುಗಳು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ. Thank you. ಸ್ನೇಹಿತರೆ, ಲಾಲ್ಬಾಗ್ನಲ್ಲಿ ನಡೀತಾ ಇರ್ತಕ್ಕಂತಹ ಹಲಸಿನ ಮೇಳದಲ್ಲಿ ಆ ತರಾ ತರಾವರಿಯಲ್ಲಿ ನಾವು ಹಲಸಿನ ಹಣ್ಣುಗಳನ್ನು ಸವಿತಾ ಇದ್ವಿ. ನಮ್ಮ ಜೊತೆ ನೀವು ಕೂಡ.
ನೂರು ರೂಪಾಯಿ
ಇಲ್ಲಿ ನೋಡಿ, ಇದು ನೂರು ರೂಪಾಯಿ ಡಜನ್ ಅಂತೆ. ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಕೊಡ್ತಾರೆ, ಅದೇನು ತೊಂದರೆ ಇಲ್ಲ. ಸರ್, ಇದು ಯಾವ ತಳಿ? ಇದು ಚಂದ್ರ ಹಲಸು, ಕೆಂಪು ಬಣ್ಣ ಅಲ್ಲ ಇದು?
ಚಂದ್ರ ಹಲಸು. ನೋಡ್ದಲ್ಲ, ಇದೆ ಇದೆ.
ಉಂಡೆ ಕೆಜಿ ಲೆಕ್ಕ ಅಲ್ಲ ಅಲ್ಲ ಸರಿ.
ಓ ಅದನ್ನೇ.
ಸರ್ ನಮಸ್ತೆ, ಎಲ್ಲಿ ಎಲ್ಲಿಂದ ಬಂದಿರೋದು ನೀವು?
ಮೇಡಮ್, ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಹಲಸು ಬೆಳೆಗಾರರ ಸಂಘ ಅಂತ ಇದು ಮಾಡಿದ್ದೀವಿ.
ಹಾಂ,
ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆಯಿಂದ ಬಂದಿದ್ದೀವಿ.
ದೊಡ್ಡಬಳ್ಳಾಪುರ ಜಾಸ್ತಿ ಹಲಸಿನ ಮರ ಇದೆಯಾ ದೊಡ್ಡಬಳ್ಳಾಪುರದಲ್ಲಿ?
ಇದೆ ತೂಬಗೆರೆ ಹೋಬಳಿ ಸೊ ಎಲ್ಲ ಜಾಸ್ತಿ ಹಲಸು ಮರ ಇದೆ.
ಎಲ್ಲ ಜಾಸ್ತಿ ಅದೇ. ಓಕೆ, ನೀವು ಯಾವ ತಳಿಯನ್ನು ಮಾರಾಟ ಮಾಡ್ತಾ ಇದ್ದೀರಾ?
ನಾವು ಈಗ ಇದು ಶಿವರಾತ್ರಿ ಹಲಸು ಅಂತ ಹೇಳ್ಬಿಟ್ಟು ಅದು ತುಂಬ ಸ್ವೀಟ್ ಇರುತ್ತೆ.
ಹ್ಞೂ ಹ್ಞೂ
ಇನ್ನು ಚಂದ್ರ ಹಲಸಿದೆ, ಏಕಾದಶಿ ಹಲಸಿದೆ,
ಹಾಂ, ನಿಮ್ಮಲ್ಲಿ ಯಾವ್ದು ಜಾಸ್ತಿ ತಗೊಳ್ತಾ ಇದ್ದಾರೆ?
ಕೆಂಪು ರುದ್ರಾಕ್ಷಿ, ಚಂದ್ರ ಹಲಸು, ತೂಬಗೆರೆ ತೂಬಗೆರೆ ಕೆಂಪು ಅಂತಿದೆ.
ಚಂದ್ ಹಾಂ,
ತೂಬಗೆರೆ ಕೆಂಪು ನಮ್ಮ ಹತ್ರ ಜಾಸ್ತಿ ಡಿಮ್ಯಾಂಡ್ ಇದೆ.
ರೇಟ್ ಏನಿದೆ?
ರೇಟು ಕೆಂಪು ಹಂಡ್ರೆಡ್ ಇದೆ ಮಾಮೂಲಿ ಎಲ್ಲ ಸಿಕ್ಸ್ಟಿ ಏಯ್ಟಿ ಹಿಂಗೆಲ್ಲ ಮಾರ್ತಾ ಇದ್ದೀವಿ madam.
ಹಾಂ ಹಾಂ, Okay, thank you sir.
ಹಾಂ, thank.
Sir, ಎಲ್ಲಿಂದ ಬಂದಿರೋದು?
ಮೇಡಮ್, ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಕಾಚಹಳ್ಳಿ ಗ್ರಾಮದಿಂದ.
ಹ್ಞೂ ಹ್ಞೂ ಯಾವ ತಳಿ ಇದು?
ಇದು ಹಳದಿ ಚಂದ್ರ ಅಂದ್ಬಿಟ್ಟು.
ಹಳದಿ ಚಂದ್ರ.
ಹಳದಿ ಚಂದ್ರ.
ರೇಟ್ ಏನಿದೆ?
ರೇಟು ನಾವು ಅಲ್ಲಾದರೆ ಮೂವತ್ತೈದು ರೂಪಾಯಿ ಕಿಲೋ ಮಾಡ್ತಾ ಇದ್ದೀವಿ.
ಹಾಂ, ಓಕೆ.
ಇಲ್ಲಿ ಡಜನ್ ತೊಡೆ ಬಿಡಿಸ್ಬಿಟ್ಟು ಮಾರೋದ್ರಿಂದ ಸ್ವಲ್ಪ ನಮಗೂ ರೈತರಿಗೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಡಜನ್ ಐವತ್ತು ನೂರು ಈ ರೀತಿ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ನಮ್ಮಲ್ಲಿ
ಇನ್ನು ಎಷ್ಟು ದಿನ ಇರುತ್ತೆ ಇದು ಮೇಳ?
ಮೇಡಮ್ ಇಪ್ಪತ್ತ ಮೂರು ಜೂನ್ವರೆಗೂ ಇರುತ್ತೆ.
ಇಪ್ಪತ್ತ್ಮೂರು ಜೂನ್ವರೆಗೂ ಇರುತ್ತೆ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜೂನ್ವರೆಗೂ ಇರುತ್ತೆ
ಹ್ಞೂ ಹೆಂಗೆ ಗ್ರಾಹಕರು ಬರ್ತಾ ಇದ್ದಾರಾ ಜಾಸ್ತಿ ಹೇಗೆ?
ಮೇಡಮ್. ಇವತ್ತು ಭಾನುವಾರ ಆಗಿರೋದ್ರಿಂದ ಬ ಬರ್ತಿದ್ದಾರೆ, ಸ್ವಲ್ಪ ರಶ್ ಇದೆ, ಬೇಡಿಕೆನೂ ಇದೆ.
ಓಕೆ. ಹ್ಞೂ ಓಕೆ.
ರೈತರೇ ಮಾರೋದ್ರಿಂದ ಅವ್ರಿಗೂ ಖುಷಿ, ಸ್ವಲ್ಪ ಕಡಿಮೆಗೆ ಸಿಗುತ್ತೆ, ರೀಸನಬಲಾಗಿ ಸಿಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಒಳ್ಳೆ ಹಣ್ಣು ತರ್ತಾರೆ ಅಂತ.
ಹ್ಞೂ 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 ಕರೆಕ್ಟ್.
ಇಲ್ಲಿ ನಮ್ಮಲ್ಲಿ ರೈತರು ರಸ್ತೆ ಬದಿಲಿ ಮಾರೋದು ಕಾಯಿ ಥರ ಇಲ್ಲಿ ಇರಲ್ಲ, ಯಾಕೆಂದರೆ ನೀಟಾಗಿ ಇಳಿಸ್ತಾರೆ ಮರದಿಂದ, ಒಳ್ಳೆ ಮರದ ಹಣ್ಣು ತರ್ತಾರೆ, ಹಂಗಾಗಿ ಚೆನ್ನಾಗಿ ಸಿಗೋದ್ರಿಂದ ಸಿಗುತ್ತೆ.
ಹ್ಞೂ ಹ್ಞೂ ಹೌದು, ನೇರವಾಗಿ ಫ್ರೆಶ್ ಆಗಿ ಸಿಗುತ್ತೆ. ಹ್ಞೂ ಹ್ಞೂ thank you sir.
ಹಾಂ ಹ್ಞೂ.
ಸ್ನೇಹಿತರೆ, ನೋಡ್ತಾ ಇದ್ದೀವಿ ನಾವು ರೈತರು ತಾವು ಬೆಳೆದಂತಹ ಹಲಸಿನ ಹಣ್ಣಿನ ಗೋಡೌನ್ಗಳನ್ನು ಕೂಡ ಇಲ್ಲಿ ಹಾಕೊಂಡಿದ್ದಾರೆ, ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬರುವಂತಹ ಗ್ರಾಹಕರಿಗೆ ಉತ್ತಮವಾದಂತಹ ಒಂದು ಹಲಸಿನ ಹಣ್ಣನ್ನ ಕೂಡ ಕಡಿಮೆ ರೇಟ್ಗೆ ಹಂಚ್ತಾ ಇದ್ದಾರೆ. ಮುಖ್ಯವಾಗಿ ನೋಡ್ತಾ ಇದ್ದೀವಿ ನಾವು. ಇದು ರುದ್ರಾಕ್ಷಿ ಹಲಸಿನ ಹಣ್ಣು, ಇದು ಶಿವರಾತ್ರಿ ಹಲಸಿನ ಹಣ್ಣು, ಇದು ಚಂದ್ರ ಹಲಸು, ಇದು ಏಕಾದಶಿ ಹಲಸಿನ ಹಣ್ಣು, ರುದ್ರಾಕ್ಷಿ ಆ ಹಲಸಿನ ಹಣ್ಣಿನ ರಾಶಿ ಇದು. ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು ನೀವು?
ನಮಸ್ಕಾರ. ನಾವು ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ ಬಂದಿರೋದು.
ಚಿಕ್ಕಬಳ್ಳಾಪುರ, ಚಿಕ್ ಚಿಕ್ ಶ್ರೀರಂಗಪಟ್ಟಣದಿಂದ ಬಂದಿದ್ದೀರಾ.
ಚಿಕ್ಕಪಾಳ್ಯ ಶ್ರೀರಂಗಪಟ್ಟಣ, ಮೈಸೂರಿಂದ.
ಓಕೆ, ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್ ಇವತ್ತಿನ ದಿನ ಲಾಲ್ಬಾಗ್?
ರೆಸ್ಪಾನ್ಸ್ ಪರವಾಗಿಲ್ಲ, ಪಿಕಪ್ ಆಗಬೇಕು ಮೇಡಮ್, ಇನ್ನು ಸ್ವಲ್ಪ ಪಿಕಪ್ ಆಗಬೇಕು. ಅಡ್ವರ್ಟೈಸ್ಮೆಂಟ್ ಆಗಿಲ್ಲ, ಜನರಿಗೂ ಗೊತ್ತಿಲ್ಲ
ಹಾಂ, ಓಕೆ. ಯಾವ್ಯಾವ ಸ ಒಂದು ತಳಿಗಳು ಸಿಗ್ತಾ ಇದೆ ಇವತ್ತಿನ ದಿನ?
ಸರ್. ನಮ್ದು ನಮ್ಮ ನಾವು ಬ ನಮ್ದು ಬರೋದು ಅಲ್ಫಾನ್ಸೋ ಮಾಡಿದ್ದೀವಿ, ರತ್ನಗಿರಿದು, ಮಲ್ಗೋಪ ಇದೆ, ಆಮೇಲೆ ರಸ್ಪುರಿ ಇದೆ, ದಶೇರಿ ಇದೆ, ಮಲ್ಲಿಕಾ ಇದೆ.
ಹಾಂ ಹ್ಞೂ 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 ರೇಟ್ ಎಲ್ಲ? ಹ್ಞೂ ಓಕೆ, ರೇಟ್ ಎಲ್ಲ?
ರೇಟೆಲ್ಲ ಮಲ್ಗೋ ಮಲ್ಗೋಪ ಎಲ್ಲ ನೂರೈವತ್ತು.
ಓಕೆ, ಗ್ರಾಹಕರು ಯಾಕೆ ಇಲ್ಲಿ ಬರಬೇಕು ಅಂತೀರಾ?
ಇದು ಅವ್ರಿಗೆ ಗೊತ್ತಾಗ್ಬೇಕು ನಾವು ಯಾವ ಹಣ್ಣಿದೆ, ಮಾವಿನ ಹಣ್ಣು ಯಾವ್ದು ಸಿಗುತ್ತೆ, ಯಾವ್ದು ಎಲ್ಲಿ ಚೆನ್ನಾಗಿದೆ ಬಂದು ನೋಡೋ ಗೊತ್ತಾಗುತ್ತಲ್ಲ ಅವ್ರಿಗೆ.
ಓಕೆ, ನೈಸರ್ಗಿಕವಾಗಿ ಹಣ್ಣು ಮಾಡಿದಾರಾ? ಯಾವ ರೀತಿ ಕೆಮಿ ನೈಸರ್ಗಿಕವಾಗಿ ಹಣ್ಣು ಮಾಡಿದ್ದಾರೆ, chemical free.
ನೈಸರ್ಗಿಕ ಮೇಡಮ್, hundred percent madam, chemical free, carbide ಹಾಕಿಲ್ಲ, ಟೋಟಲ್ ನ್ಯಾಚುರಲ್ ಹಣ್ಣು ಮೇಡಮ್.
ಓಕೆ, ಎಷ್ಟು ದಿನ ಇದನ್ನ ಇಡ್ಬೋದು ಸರ್ ನಾವು ಹಣ್ಣು ತಗೊಂಡು?
ಇದು ಒಂದು ವಾರ ಇಕ್ಬೋದು, ಏನು ತೊಂದರೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಅಲ್ಲ ಮೇಡಮ್, ಕೆಮಿಕಲ್ ಫ್ರೀ, ಒಂದು ವಾರ ಇಕ್ಬೋದು, ತೊಂದರೆ ಆಗಲ್ಲ.
ಒಂದು ವಾರ ತೊಂದರೆ ಇಲ್ಲ, ಇಟ್ಕೋಬೋದು. ಓಕೆ, ಇನ್ನು ಎಷ್ಟು ದಿನ ನಡೀತಾ ಇದೆ ಸರ್ ಮೇಳ ಇವತ್ತು?
ಇದು ಇನ್ನು ಇಪ್ಪತ್ತು ದಿವಸ ಹಿಡಿತದೆ, ಟ್ವೆಂಟಿ ಡೇಸ್.
ಇನ್ನು ಇಪ್ಪತ್ತು ದಿನ ಮೇಳ ನಡೆಯುತ್ತೆ.
ಹೌದು, ಆಮೇಲೆ Thank you.
ಧನ್ಯವಾದಗಳು sir.
Oh my God, so beautiful.